Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ, ಬೆಳಗ್ಗೆ 5 ಗಂಟೆ ಆಗ್ತಾಯಿದೆ ಟೈಮು. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇನ್ನೂ ಕತ್ತಲೆ ಆಗಿದೆ. ಹಾಗಾಗಿ ಈಗ ಫಸ್ಟು ಅಡುಗೆ ಪ್ರಿಪ್ರೇಷನ್ ಮಾಡ್ಕೊಂಡು ಬಿಡೋಣ ಅಂತೇಳಿ. ಸೊ 4:30ಗೆ ಎದ್ದೆ. 4:30ಗೆ ಎದ್ದು ಒಂದಷ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡು ಇವಾಗ ಫಸ್ಟು ಅಡುಗೆ ಪ್ರಿಪೇರ್ ಮಾಡಿಬಿಡೋಣ. ಸೊ ಹಸ್ಬೆಂಡ್ಗೂ ಕೂಡ ಹೀಟ್ರ್ ಹಾಕಬೇಕಿತ್ತು, ಅವ್ರಿಗೂ ಒಂದು ಬಿಂದಿಗೆಯಲ್ಲಿ ಹೀಟ್ರ್ ಹಾಕ್ಬಿಟ್ಟು ಆಮೇಲೆ ಈಗ ಅಡುಗೆ ಪ್ರಿಪ್ರೇಷನ್ ಮಾಡ್ಕೊಂಬಿಡೋಣ ಫಸ್ಟು ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ತುಂಬ ಜನ ಹೇಳ್ತಿದ್ರಿ, ಏನದು ಗೀಝರೆಲ್ಲ ಹಾಕಿಸ್ಕೊಳ್ಳಿ ಅಂತೇಳ್ಬಿಟ್ಟು. ಬಟ್ ಈಗ ಸದ್ಯಕ್ಕೆ ಗೀಝರ್ ಹಾಕ್ಸೋ ಪ್ಲ್ಯಾನ್ ಇಲ್ಲ. ಹಾಗಾಗಿ ಹೀಟರ್ ಯೂಸ್ ಆಗ್ತಿದೆ, ಅದನ್ನೇ ಮಾಡ್ತಾಯಿದ್ದೀವಿ. ನೋಡೋಣ ಇನ್ನು ಮುಂದಕ್ಕೆ. ಮೊದಲನೇದಾಗಿ ಒಂದು 4 ಆಲೂಗಡ್ಡೆ ಇತ್ತು, ಅದನ್ನೇ ಹಾಕಿ ಇವಾಗ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇವತ್ತು ನಾನು ಪೂರಿ ಸಾಗು ಚಟ್ನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇವತ್ತು ಚಿಲ್ಡ್ರನ್ಸ್ ಡೇ ಇದೆ ಅಲ್ವಾ, ಸೊ ಎಲ್ಲ ಮಕ್ಕಳಿಗೂ ಹ್ಯಾಪಿ ಚಿಲ್ಡ್ರನ್ಸ್ ಡೇ. ಸೊ ನಮ್ಮ ಮಕ್ಕಳ ಸ್ಕೂಲಲ್ಲಿ ಕೂಡ ಸೆಲೆಬ್ರೇಷನ್ ಇದೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಏನಾದರೂ ಮಾಡ್ಕೊಳ್ಳೋಣ ಟಿಫನ್ನು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆಯೇ ಮಧ್ಯಾಹ್ನಕ್ಕೂ ಬೇಕು ಲಂಚ್ಗೆ ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಎರಡು ಪ್ರಿಪೇರ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇವತ್ತು ನಾನು ಪೂರಿ ಸಾಗು ಮಾಡ್ತಾಯಿದ್ದೀನಿ, ಜೊತೆಗೆ ಚಟ್ನಿ ಕೂಡ. ಸೊ ಚಟ್ನಿ ಯಾಕೆ 2 ಚಟ್ನಿ ಮಾಡ್ತಾಯಿದ್ದೀನಿ ಅಂದರೆ ಹೇಳ್ತೀನಿ ಮತ್ತೆ. ಇವಾಗ ನಾನು ಗೋಧಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಸೊ ತುಂಬ ಜನ ಪೂರಿ ಮಾಡಬೇಕಾದ್ರೆ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ಬಟ್ ಅದು ಆರೋಗ್ಯಕ್ಕಷ್ಟು ಒಳ್ಳೆಯದಲ್ಲ. ಈವನ್ ಕೆಲವರು ಗೋಧಿ ಹಿಟ್ಟು ಮೈದಾ ಹಿಟ್ಟು ಹಾಕಿ ಕೂಡ ಮಾಡ್ತಾರೆ. ಸೊ ಅದೇನು ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಮ್ಮ ಗೋಧಿ ಹಿಟ್ಟಲ್ಲೇ ತುಂಬ ಚೆನ್ನಾಗಿ ಪೂರಿಗಳನ್ನ ಮಾಡ್ಕೋಬೋದು. ಅದು ಹೆಲ್ತ್ ಕೂಡ, ಅಂದರೆ ಆಯಿಲ್ ಆಲ್ರೆಡಿ ಹೆಲ್ತ್ಗೆ ಒಳ್ಳೆಯದಲ್ಲ, ಆದರೂ ಸಮ್ಟೈಮ್ಸ್ ನಾವೇನು ಜಾಸ್ತಿ ಡೈಲಿ ಪೂರಿನೇ ಮಾಡಲ್ಲ ಅಲ್ವಾ, ಹಾಗಾಗಿ ಪೂರಿ ತಿನ್ನಬೇಕು ಅನ್ನಿಸ್ದಾಗ ಗೋಧಿ ಹಿಟ್ಟಲ್ಲೇ ಮಾಡ್ಕೊಬೋದು. ಸೊ ನಾನು ಯಾವಾಗಲೂ ಪೂರಿನ ಗೋಧಿ ಹಿಟ್ಟಲ್ಲೇ ಮಾಡೋದು, ಮೈದಾ ಹಿಟ್ಟು ಜಾಸ್ತಿ ಯೂಸೇ ಮಾಡೋಕ್ಕೋಗಲ್ಲ. ಎಮರ್ಜೆನ್ಸಿ ತೀರಾ ಅಡುಗೆಗೆ ಬೇಕೇ ಬೇಕು ಅಂದಾಗ ಮಾತ್ರ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತೀನಿ, ಬಿಟ್ಟರೆ ಆಲ್ಮೋಸ್ಟ್ ಯಾವಾಗಲೂ ನಾನು ಜಾಸ್ತಿ ಯೂಸ್ ಮಾಡೋದು ಗೋಧಿ ಹಿಟ್ಟನ್ನೇ. ಸೊ ಇವಾಗ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಪೂರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೋತೀನಿ. ಇವನ್ ಏನಾದರೂ ನಾನು ಚಪಾತಿ ಮಾಡ್ತೀನಿ ಅಂತಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಳ್ತೀನಿ. ಚಪಾತಿಗೆ ಗೋಧಿ ಹಿಟ್ಟನ್ನು ಒಂದು ಸ್ವಲ್ಪ ಎಕ್ಸ್ಟ್ರಾ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಜಸ್ಟ್ ಪೂರಿ ಒಂದೇ ಅಲ್ವಾ ಅಂತ ಹೇಳಿ ಚಿಕ್ಕದ್ರಲ್ಲೇ ಈಗ ಕಲಸಿಟ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ. ಹೇಗೇನೋ ಚಪಾತಿಗೆ ಕಲಸಿಟ್ಕೋತೀವಲ್ಲ, ಅದೇ ಹಿಟ್ಟನ್ನೇ ಪೂರಿ ಕೂಡ ಕಲಿಸ್ಕೊಳ್ಳೋದು. ಪೂರಿಗೇನು ಸಪ್ರೇಟ್ ಹಿಟ್ಟನ್ನು ಕಲಿಸ್ಕೊಳ್ಳೋದೇನು ಬೇಡ. ನನಗೆ ಫಸ್ಟು ಪೂರಿ ಎಲ್ಲ ಮಾಡಬೇಕಂದ್ರೆ ಯಾವ ಥರ ಆಗ್ತಿತ್ತು ಅಂದರೆ ಹಪ್ಪಳ ಥರ ಬಂದುಬಿಡ್ತಾಯಿತ್ತು, ಪೂರಿ ತಿಂದಂಗೆ ಅನ್ನಿಸ್ತಾ ಇರಲಿಲ್ಲ. ನಮ್ಮ ಹಸ್ಬೆಂಡ್ಗೆ ಪೂರಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವರು ಫಸ್ಟೆಲ್ಲ ಪೂರಿ ಮಾಡೋದೇ ಬೇಡ ಅಂತ ಹೇಳ್ಬಿಟ್ಟಿದ್ರು.
ಅಂದರೆ ಹಪ್ಪಳ ಥರ ಬರ್ತಾಯಿತ್ತು ಅಂಥೇಳಿ ನಾನು ಬಿಟ್ಬಿಟ್ಟಿದ್ದೆ, ಅವರು ಕೇಳ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಟ್ರೈ ಮಾಡಿದೆ, ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡಿ ಮಾಡಿ ಅದು ಒಂದು ಸ್ವಲ್ಪ ಪೂರಿ ಹೇಗೆ ಮಾಡೋದು ಅಂತ ಕಲಿತಾ ಕಲಿತಾ ಆಮೇಲೆ ಆ ಪ್ರೋಸೆಸ್ಸಲ್ಲಿ ಗೋಧಿ ಹಿಟ್ಟಲ್ಲಿ ಪೂರಿ ಚೆನ್ನಾಗಿ ಉಬ್ತಾಯಿತ್ತು, ಉಬ್ಬಿ ಬರ್ತಾಯಿತ್ತು. ಹಾಗಾಗಿ ನಾನು ಆವತ್ತಿಂದ ಗೋಧಿ ಹಿಟ್ಟನ್ನೇ ಮಾಡ್ತಿದ್ದೆ. ಮುಂಚೆ ಎಲ್ಲ ನನಗೆ ಚಪಾತಿ ಕೂಡ ಮಾಡೋಕ್ಕೆ ಬರ್ತಿರಲಿಲ್ಲ. ಸೊ ಮದುವೆ ಆದ ಸ್ಟಾರ್ಟಿಂಗಲ್ಲಿ ಚಪಾತಿ ಪೂರಿಗಳಂತೂ ಬರ್ತಾನೆ ಇರಲಿಲ್ಲ, ಮುದ್ದೆ ಮಾಡೋಕ್ಕೂ ಬರ್ತಾಯಿರಲಿಲ್ಲ. ಆವಾಗೆಲ್ಲ ಚಪಾತಿ ಪೂರಿ ಎಲ್ಲ ಮಾಡಿದ್ರೆ ಹಪ್ಪಳ ಥರ ಆಗಿಬಿಡ್ತಾಯಿತ್ತು. ಈವನ್ ಚಪಾತಿ ಮಾಡಿದ್ರೂ ಅಷ್ಟೇ ಹಪ್ಪಳ ಥರ ಮಾಡಿಬಿಡ್ತಾಯಿದ್ದೆ. ಆಮೇಲೆ ಆಮೇಲೆಲ್ಲ ಕಲಿತ್ಕೊಂಡು ಇವಾಗ ಓಕೆ, ಒಂದು ತಕ್ಕ ಮಟ್ಟಿಗೆ ಅಡುಗೆಗಳನ್ನೆಲ್ಲನೂ ಪ್ರಿಪೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಪೂರಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಹೇಗೆ ಚಪಾತಿ ಹಿಟ್ಟಿಗೆ ಕಲಿಸ್ತೀವಲ್ಲ ಅದೇ ಒಂದು ಹದದಲ್ಲಿ ನಾವು ಪೂರಿಗೂ ಕಲಿಸ್ಕೊಂಡ್ರೆ ಪೂರಿಗಳು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ಕೆಲವೊಂದು ಸಲ ಮೈದಾ ಹಿಟ್ಟೇನಾದರೂ ಇದಕ್ಕೆ ಆ್ಯಡ್ ಮಾಡಿಬಿಟ್ರೆ ಅಥವಾ ಅಂಗಡಿಯಲ್ಲಿ ಲೋಕಲ್ ಸ್ಟೋರ್ಗಳಲ್ಲಿ ಗೋಧಿ ಹಿಟ್ಟನ್ನು ತೊಗೋತೀವಿ, ಆಶೀರ್ವಾದ್ ಬಿಟ್ಟು ಬೇರೆ ಅಂದರೆ ಲೋಕಲ್ ಗೋಧಿ ಹಿಟ್ಟನ್ನು ತೊಗೋತೀವಲ್ವ, ಸೊ ಆ ಥರ ಏನಾದ್ರು ತೊಗೊಂಡಾಗ ಅದರಲ್ಲೂ ಪೂರಿ ಚೆನ್ನಾಗಿ ಬರೋಲ್ಲ. ಯಾಕಂದರೆ ಅದರಲ್ಲೂ ಕೂಡ ಮಿಕ್ಸ್ ಆಗಿರುತ್ತೆ, ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿರ್ತಾರೆ. ನೋಡ್ತಿರ್ಬೋದು, ಆ ಒಂದು ಗೋಧಿ ಹಿಟ್ಟು ಸ್ವಲ್ಪ ವೈಟ್ಗೆ ಇರುತ್ತಲ್ವ, ಹಾಗಾಗಿ ಅದರಲ್ಲಿ ಕೂಡ ಮಿಕ್ಸಿಂಗ್ ಇರುತ್ತೆ. ಸೊ ಅದನ್ನು ಕೂಡ ಜಾಸ್ತಿ ನಾನು ಪ್ರಿಫರ್ ಮಾಡೋಕ್ಕೋಗಲ್ಲ. ಆಶೀರ್ವಾದು ಅಥವಾ ಈ ಪಿಲ್ಸ್ಬರಿ ಇದರಲ್ಲೆಲ್ಲನೂ ಮಾಡ್ಕೊಬೋದು, ಚೆನ್ನಾಗಿರತ್ತೆ. ಪೂರಿ ಆಗಲಿ ಚಪಾತಿ ಆಗಲಿ ಇವೆರಡರಲ್ಲೂ ಚೆನ್ನಾಗಿರತ್ತೆ. ಈವನ್ ಭಾಗ್ಯಲಕ್ಷ್ಮಿ ಕೂಡ ಚೆನ್ನಾಗಿದೆ. ಇವಾಗ ರೆಡಿಯಾಗಿದೆ, ಇದನ್ನ ಕ್ಲೋಸ್ ಮಾಡಿಬಿಡೋಣ. ಸೊ ಒಂದು ಲಿಡ್ ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ, ಅಂದರೆ ಮುಚ್ಚಳ ಹಾಕಿ ಒಂದು ಸ್ವಲ್ಪ ಹೊತ್ತು ಎತ್ತಿಟ್ಬಿಡ್ತೀನಿ. ಪೂರಿಗಾದರೆ ನಾವೇನು ಅದನ್ನು ನೆನೆಸೋಷ್ಟೇನು ಬೇಡ, ಹಾಗೇ ಮಾಡ್ಕೊಬೋದು, ಪೂರಿ ಬರುತ್ತೆ. ಆದರೂ ಇವಾಗ ಸ್ವಲ್ಪ ಪ್ರಿಪ್ರೇಷನ್ಸ್ ಇದೆಯಲ್ಲ, ಅಡುಗೆ ಪ್ರಿಪ್ರೇಷನ್ಸು, ಹಾಗಾಗಿ ಇವಾಗ ನಾನು ಸ್ವಲ್ಪ ಅದನ್ನು ಕ್ಲೋಸ್ ಮಾಡಿ ಎತ್ತಿಡ್ತೀನಿ. ಇವಾಗ ಕಡಲೆ ಬೀಜ ಅಂದರೆ ಬಾಟ್ಲಲ್ಲಿ ಖಾಲಿಯಾಗಿತ್ತು, ಈಗ ಬಾಟಲೆಲ್ಲ ಕ್ಲೀನ್ ಮಾಡಿ ಅದಕ್ಕೇ ಹಾಕಿಟ್ಕೊತಾ ಇದ್ದೀನಿ. ಸೊ ಈ ಬಾಟಲ್ಸ್ ಎಲ್ಲನೂ ಅಷ್ಟೇ ಆವಾಗವಾಗ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಾಗ ನಮಗೆ ಡೀಪ್ ಕ್ಲೀನಿಂಗ್ ಮಾಡೋಂಥ ಅವಶ್ಯಕತೆ ಇರೋದಿಲ್ಲ. ಸೊ ಈ ಕಡಲೆ ಬೀಜ ಕೂಡ ಮೊನ್ನೆ ಚೀಟಿ ಹಾಕಿದ್ವಲ್ಲ, ಅದರಲ್ಲೇ ಬಂದಿದ್ದು ಇವತ್ತು ಓಪನ್ ಮಾಡ್ತಾಯಿದ್ದೀನಿ. ಸೊ ಇದೇನಿದ್ರು ನಮಗೆ 2 ತಿಂಗಳು ಬರುತ್ತೆ. 1 kg ಕಡಲೆ ಬೀಜ ಇದ್ದರೆ 2 ಮಂತ್ಸ್ವರೆಗೂ ಯೂಸ್ ಮಾಡ್ತೀನಿ ನಾನು. ಸೊ ಇವಾಗ ಕಡಲೆ ಬೀಜನ ಹುರ್ಕೋಬೇಕು. ಸೊ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಅದಕ್ಕೆ ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು ಕಡಲೆ ಬೀಜ ಚಟ್ನಿ. ಸೊ ಈ ಚಟ್ನಿ ನಾವು ಮುದ್ದೆಗೆ, ಚಪಾತಿಗೆ, ಪೂರಿಗೆ, ಹಾಗೆಯೇ ಇಡ್ಲಿ, ದೋಸೆ ಇದಕ್ಕೆಲ್ಲನೂ ಮಾಡ್ಕೊಬೋದು. ಸೊ ಇವಾಗ ನಾನು ಕಡಲೆ ಬೀಜ ಚಟ್ನಿ ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಇವಾಗ ಕಡಲೆ ಬೀಜ ಚಟ್ನಿ ಮಾಡಿದ್ರೆ ನೈಟ್ಗೆ ನಾನು ದೋಸೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಆಲ್ರೆಡಿ ದೋಸೆ ಇಟ್ಟಿದ್ದೆ. ಹಾಗಾಗಿ ಮತ್ತೆ ಆಫೀಸಿಂದ ಬಂದು ಟೆನ್ಷನ್ ಇರೋದಿಲ್ಲ, ಏನು ಅಡುಗೆ ಮಾಡೋದು ಅಂತ ಟೆನ್ಷನ್ ಇರೋಲ್ಲ. ಹಾಗಾಗಿ ಇವಾಗಲೇ ನಾನು ಚಟ್ನಿಗಳನ್ನ ಮಾಡಿಟ್ಬಿಟ್ರೆ ಆಮೇಲೆ ಬಂದು ಜಸ್ಟ್ ಒಂದು ದೋಸೆ ಮಾಡಿಕೊಂಡ್ರೆ ಮುಗೀತು. ಸೊ ಹಾಗಾಗಿ ಇವತ್ತು ಟೊಮೆಟೊ ಚಟ್ನಿ ಹಾಗೆಯೇ ಕಡಲೆ ಬೀಜ ಚಟ್ನಿ ಎರಡನ್ನೂ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡಿಕೊಂಡಾಗ ನನಗೆ ಒಂದು ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ ನೈಟಲ್ಲಿ. ನೈಟು ಈಗ ಸಂಜೆ ಮನೆಗೆ ಬಂದ ತಕ್ಷಣ ಮತ್ತು ಅಡುಗೆ ಕೆಲಸ ಮಾಡ್ಕೋಬೇಕು ಅಂದರೆ ತುಂಬ ಸುಸ್ತಾಗುತ್ತಲ್ಲ ಆ ಟೈಮಲ್ಲಿ, ಅದಕ್ಕೋಸ್ಕರ. ಸೊ ಈ ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ್ದೀನಿ, ಇದೊಂದು ಸ್ವಲ್ಪ ಆರಬೇಕು. ಸೊ ತುಂಬ ಜಾಸ್ತಿ ರೋಸ್ಟ್ ಮಾಡಬಾರ್ದು, ಡ್ರೈ ರೋಸ್ಟ್ ಮಾಡ್ಕೋಬೇಕು ಅಷ್ಟೇನೆ. ಅದು ಸಿಪ್ಪೆ ಹೊರಗಡೆ ಬರಬೇಕು ಅಲ್ಲಿವರೆಗೂ. ಸೊ ಈಗ ಅದು ಸ್ವಲ್ಪ ಸಿಪ್ಪೆ ಸುಲಿಯೋ ಥರ ಆದರೆ ಸಾಕು. ಇದು ಕರೆಕ್ಟಾಗಿದೆ. ಈಗ ಸ್ವಲ್ಪ ಜಾಸ್ತಿ ಅದೇನಾದರೂ ಹುರ್ಕೊಂಬಿಟ್ರು ಕೂಡ ಏನಾಗುತ್ತೆ ಅಂದರೆ ಕಹಿ ಬಂದುಬಿಡುತ್ತೆ ಕಡಲೆ ಬೀಜಗಳು. ಹಾಗಾಗಿ ಇಷ್ಟು ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ನೆಕ್ಸ್ಟ್ ಪ್ರೋಸೆಸ್ ಕಡಲೆ ಬೀಜ ಚಟ್ನಿಗೆ ಬಂದು ಒಂದು ತವಾ ಅಂದರೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಅದರಲ್ಲಿ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಕರ್ಬೇವಿನ ಸೊಪ್ಪು, ಹಾಗೆಯೇ ಬೆಳ್ಳುಳ್ಳಿ ಮತ್ತು ಹುಣಸೆ ಹಣ್ಣು, ಒಂದು ಸ್ವಲ್ಪ ಎಣ್ಣೆ, ಇದೆಲ್ಲನೂ ಹಾಕ್ಕೊಂಡು ಇವಾಗ ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಬೇಕು. ಜಾಸ್ತಿ ಅಂದರೆ ಒಂದು ಈರುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಫ್ರೈ ಆಗಬೇಕು, ಅಲ್ಲಿವರೆಗೂ ಇದನ್ನು ಹುರ್ಕೊಂಡ್ರೆ ಸಾಕು. ಇದು ಇವಾಗ ಆಗಿದೆ, ಇದನ್ನು ಈಗ ಆರೋದಕ್ಕೆ ಬಿಟ್ಬಿಡೋಣ. ಇವಾಗ ಇದೇ ಪ್ಯಾನ್ಗೆ ನಾನು ಮತ್ತು ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಚಟ್ನಿಗೆ ಮೊದಲನೇದಾಗಿ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸಾಸಿವೆ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಜೀರಿಗೆ ಒಂದು ಸ್ವಲ್ಪ, ಮತ್ತು ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಜೊತೆಗೆ ಬೆಳ್ಳುಳ್ಳಿ, ಒಂದು ಹೆಸರು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈರುಳ್ಳಿ 2 ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿಯೇ ಇತ್ತು, ಹಾಗಾಗಿ ಅಂದರೆ ಈಗ ರೇಟೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತಂದಿದ್ವಿ. 50 ರೂಪಾಯಿಗೆ 2.5 kg ಏನೋ ಬಂದಿತ್ತು. ಹಾಗೆಯೇ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಅದೆಲ್ಲ ಹಾಕಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು.
ಟೊಮೆಟೊ ಯಾವಾಗ ರೇಟ್ ಕಡಿಮೆ ಇರುತ್ತಲ್ಲ ಆ ಟೈಮಲ್ಲಿ ಈ ರೀತಿ ಟೊಮೆಟೊ ಬಾತ್ಗಳು, ಚಟ್ನಿಗಳು ಎಲ್ಲ ಮಾಡ್ಕೋತಾ ಇರ್ತೀವಿ. ರೇಟ್ ಜಾಸ್ತಿ ಇದ್ದಾಗ ಹೇಗೂ ಅವಾಗ ಕಷ್ಟ ತೊಗೊಂಬಂದು ಎಲ್ಲ ಮಾಡ್ಕೋಬೇಕು ಅಂದಾಗ. ಸೊ ಟೊಮೆಟೊ ಅಂತೂ ತುಂಬ ಚೆನ್ನಾಗಿತ್ತು, 50 ರೂಪಾಯಿಗೆ 2.5 kg ಅಂತ ಸಿಕ್ಕಿತ್ತು. ಹಾಗಾಗಿ ತೊಗೊಂಡು ಬಂದಿದ್ದೆ. ಹಾಗೆ ಈಗ ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ, ಹಾಗೆ ಉಪ್ಪು. ಸೊ ಇವಿಷ್ಟೇ ಟೊಮೆಟೊ ಚಟ್ನಿಗೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನ ಬೇಯಿಸ್ಕೋಬೇಕು. ಸೊ ಅದನ್ನು ನಾನು ಇನ್ನೊಂದು ಸ್ಟವ್ಗೆ ಇನ್ನೊಂದು ಕಡೆ ಇಟ್ಬಿಟ್ಟು ಅದು ಬೇಯ್ಕೋತಾ ಇರಲಿ, ಅಷ್ಟೊತ್ತಿಗೆ ಸಾಗೋಗೆ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಅದನ್ನು ಇನ್ನೊಂದು ಕಡೆ ಶಿಫ್ಟ್ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಇದನ್ನೇ ಬೇಯಿಸ್ಕೊಂಡಿದ್ರೆ ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಇದನ್ನು ಇನ್ನೊಂದು ಕಡೆ ಶಿಫ್ಟ್ ಮಾಡ್ತೀನಿ. ಅದು ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಆಮೇಲೆ ಆರಿದ ಮೇಲೆ ನಾವು ಅದನ್ನು ಚಟ್ನಿ ರುಬ್ಕೋಬೋದು. ಸೊ ಜೊತೆಗೆ ಇವಾಗ ನಾನು ಆಲೂಗಡ್ಡೆ ಸಾಗುನ ಮಾಡ್ಕೋತಾ ಇದ್ದೀನಿ. ಸೊ ಆಲೂಗಡ್ಡೆ ಸಾಗು ಒಬ್ಬೊಬ್ಬರು ಒಂದೊಂಥರ ಮಾಡ್ತಾರೆ, ಬಟ್ ನಾನು ಈ ಥರ ಮಾಡ್ಕೊಳ್ತೀನಿ. ಇದು ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇದು ಚಪಾತಿಗೆ, ದೋಸೆಗೆ, ಹಾಗೆಯೇ ಪೂರಿಗೆ ಚೆನ್ನಾಗಿರುತ್ತೆ. ಮತ್ತು ಬಾಂಬೆ ಸಾಗು ಅದು ಇದು ಅಂತೆಲ್ಲ ಮಾಡ್ತಾರೆ. ಬಟ್ ಈ ನಮ್ಮ ಮನೆಯಲ್ಲಿ ಇದೇ ಥರ ಸಾಗು ಇಷ್ಟಪಡ್ತಾರೆ ಎಲ್ಲರೂ. ಹಾಗಾಗಿ ನಾನು ಇದೇ ಥರನೇ ಮಾಡ್ತೀನಿ. ಮೊದಲನೇದಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸಾಸಿವೆ ಎಣ್ಣೆ ಎಲ್ಲ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಬೆಳಗ್ಗೆ ಹೊತ್ತು ಹೆಂಗಿರುತ್ತೆ ಅಂತಂದರೆ ನನಗೆ ಪುರ್ಸೊತ್ತು ಇರೋದಿಲ್ಲ. ಒಂದು 5 ನಿಮಿಷ ಕುತ್ಕೊಳ್ಳೋಣ ಅನ್ನೋದು ಪುರ್ಸೊತ್ತಿರೋದಿಲ್ಲ. ಅಷ್ಟು ಕೆಲಸ, back to back back to back ಕೆಲಸಗಳು ಇದ್ದೇ ಇರುತ್ತೆ. ಸೊ ಈ ಸಾಗು ಎಲ್ಲ ಮಾಡಾದಮೇಲೆ ನೆಕ್ಸ್ಟು ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿ ಬಂದು ಅದೆಲ್ಲ ನಾನು ವಿಡಿಯೋನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಆ್ಯಕ್ಚುಲಿ. ಸೊ ಈಗ ಈ ಸಾಗುಗೆ ನಾನು ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಕ್ಯಾಪ್ಸಿಕಮ್ಮು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಕರಿಬೇವು. ಸೊ ಇವಿಷ್ಟನ್ನು ಹಾಕ್ಕೊಂಡು ಈಗ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಇದಕ್ಕೆ ಒಂದು ಟೊಮೆಟೊ ಕೂಡ ಹಾಕ್ಕೋತೀನಿ. ಒಂದು ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ಒಂದು ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. At a time multi tasking ಮಾಡಿಕೊಂಡ್ರೇ ಬೆಳಗ್ಗೆ, ಇಲ್ಲ ಅಂತಂದರೆ ನನಗೆ ಟೈಮೇ ಆಗಿಬಿಡುತ್ತೆ, ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಎಷ್ಟು ನಾವು ಇನ್ನೊಂದು 4 ಕೈ ಎಕ್ಸ್ಟ್ರಾ ಇರಬೇಕು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಲ, ಅಷ್ಟು ಕಷ್ಟ ಆಗಿಬಿಡುತ್ತೆ. ಸೊ ಎಷ್ಟೇ ರಾತ್ರಿ ಹೊತ್ತೆಲ್ಲ ಮಾಡಿಟ್ಕೊಂಡ್ರೂ ಕೂಡ ಬೆಳಗ್ಗೆ ಹೊತ್ತಂತೂ ಆಗೋದೇ ಇಲ್ಲ. ಅದು 7:30 ಅಷ್ಟೊತ್ತಿಗೆ ಅಡುಗೆಗಳು ರೆಡಿ ಆಗಬೇಕು, ಮಕ್ಕಳು ಕೂಡ ತಿಂದ್ಬಿಟ್ಟು ಹೋಗಬೇಕು. ಒಂದು ಸ್ವಲ್ಪ 7:30ಗೆ ಒಂದು ಪೂರಿನೋ ಅಥವಾ ಒಂದು ಚಪಾತಿನೋ ಆ ಥರ ತಿಂತಾರೆ. ಮತ್ತು ಸ್ನ್ಯಾಕ್ಸ್ಗೂ ಕಟ್ಕೊಟ್ಟಿರ್ತೀನಿ. ಆಮೇಲೆ ಮಧ್ಯಾಹ್ನ ಊಟಕ್ಕೂ ಟಿಫನ್ ಬಾಕ್ಸ್ ರೆಡಿ ಮಾಡಬೇಕು, ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡಬೇಕು, ಮತ್ತು ನನಗೆ. ಸೊ ಟೊಮೆಟೊ ಚಟ್ನಿ ಇರೋದ್ರಿಂದ ಮಧ್ಯಾಹ್ನಕ್ಕೆ ಕೂಡ ನನಗೆ ಟೊಮೆಟೊ ಚಟ್ನಿ ಹಾಗೆಯೇ ಒಂದು ಸ್ವಲ್ಪ ರೈಸ್ ಕೂಡ ಮಾಡಬೇಕು. ಸಂಜೆ ಮಕ್ಕಳು ಬಂದು ಅನ್ನ ಮತ್ತು ಚಟ್ನಿ ತಿನ್ಕೊಳ್ತಾರೆ, ಅದಕ್ಕೋಸ್ಕರ ಅನ್ನ ಕೂಡ ಮಾಡಿಟ್ಟಿದ್ದೀನಿ. ಇವಾಗ ಆಲೂಗಡ್ಡೆ ಸಾಗುಗೆ ನಾನು ಧನಿಯಾ ಪುಡಿ, ಖಾರದ ಪುಡಿ, ಹಾಗೆ ಒಂಚೂರು ಸಾಂಬಾರು ಪುಡಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ.
ಏನಂದರೆ ಸಾಂಬಾರು ಪುಡಿ ಎಲ್ಲ ಹಾಕಿರೋದು. ಸಾಂಬಾರು ಪುಡಿ ಕೆಲವ್ರು ಹಾಕಲ್ಲ, ಬಟ್ ಇದಕ್ಕೆ ನಾನು ಹಾಕ್ತೀನಿ, ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇಷ್ಟಪಡ್ತಾರೆ ಹಾಗಾಗಿ. ಇವಾಗ ಅದು ಮಸಾಲೆ ಪುಡಿಗಳೆಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ನಲ್ಲ, ಸೊ ಆಲೂಗಡ್ಡೆನ ಹಾಕ್ಕೋತಾ ಇದ್ದೀನಿ. ಆಲೂಗಡ್ಡೆ ಹಾಕ್ಬಿಟ್ಟು ಒಂದೆರಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಸೊ ಬೇಯಿಸ್ಕೊಂಡ್ಮೇಲೆ ಅದೆಲ್ಲ ತಿಕ್ಕಾಗುತ್ತೆ, ಆಲೂಗಡ್ಡೆ ಎಲ್ಲನೂ ಚೆನ್ನಾಗಿ ತಿಕ್ಕಾಗುತ್ತೆ. ಸೊ ಉಪ್ಪು ಎಲ್ಲ ಆಲೂಗಡ್ಡೆ ಎಲ್ಲ ಉಪ್ಪೆಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತಲ್ವ, ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಬೇಕು. ಸೊ ಇವಾಗ ಅದೆಲ್ಲ ಏನು ಗಂಟು ಗಂಟು ಥರ ಇದೆ. ಆಮೇಲೆ ಅದು ಸ್ವಲ್ಪ ಬೆಂದ ಮೇಲೆ ಫುಲ್ಲು ಈವನ್ನಾಗಿ ತಿಕ್ಕಾಗಿ ಚೆನ್ನಾಗಿ ಆಗಿಬಿಡತ್ತೆ ಸಾಗು. ಪೂರಿಗೆ ನಂಚ್ಕೊಳ್ಳೋದಕ್ಕೆ ಪರ್ಫೆಕ್ಟಾಗಿರುತ್ತೆ ಆವಾಗ. ನೋಡಿ ಇವಾಗ ಇದನ್ನೆಲ್ಲ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಸ್ಮ್ಯಾಶ್ ಮಾಡಿಕೊಂಡು ಹಾಗೆ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇವನ್ನೆಲ್ಲ ಮಾಡಿ ಮತ್ತು ನಾನು ಬ್ಯಾಕ್ ಟು ಬ್ಯಾಕ್ ಮನೆ ಕ್ಲೀನ್ ಮಾಡ್ಕೊಬೇಕು. ಮನೆ ಕ್ಲೀನ್ ಮಾಡಿಕೊಂಡು ಬಾಗಿಲಿಗೆ ರಂಗೋಲಿ ಹಾಕಬೇಕು. ಅದಾದಮೇಲೆ ಮಕ್ಳಿಗೆಲ್ಲ ರೆಡಿ ಮಾಡಿಸಿ ಅವ್ರನ್ನ ಕಳಿಸ್ಬೇಕು, ಮತ್ತು ನಾನು ರೆಡಿ ಆಗಬೇಕು. ಯಪ್ಪ ಎಷ್ಟು ಕೆಲಸ ಇರುತ್ತೆ. ಹಾಗೆಯೇ ಇವಾಗ ಕಡಲೆ ಬೀಜ ಎಲ್ಲ ಹುರಿದಿಟ್ಕೊಂಡಿದ್ದೀನಲ್ಲ, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಇವಾಗ ಸಿಪ್ಪೆ ಹೊಟ್ಟನ್ನೆಲ್ಲ ತೆಗಿತಾ ಇದ್ದೀನಿ. ಸೊ ಈ ರೀತಿ ಮಾಡ್ಕೊಳೋದು ತುಂಬ ಇಷ್ಟ ನನಗೆ. ಆ್ಯಕ್ಚುಲಿ ಮರದಲ್ಲಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಮರದಲ್ಲಿ ನಾನು ಸ್ವಲ್ಪ ಐಟಮ್ಸ್ ಎಲ್ಲ ಹಾಕಿಟ್ಟಿದ್ದೆ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅದ್ರಲ್ಲಿ ಚೆನ್ನಾಗಿರುತ್ತೆ ಹಾಕಿಟ್ರೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅದ್ರಲ್ಲಿ ಹಾಕಿಟ್ಟಿದ್ದೆ. ಅದಕ್ಕೋಸ್ಕರ ಪ್ಲೇಟಲ್ಲೇ ಮಾಡ್ತಾಯಿದ್ದೀನಿ. ಮರದಲ್ಲಿ ಈ ಥರ ಮಾಡಿಕೊಂಡ್ರೆ ಬೇಗ ಆ ಹೊಟ್ಟೆಲ್ಲ ಬಂದುಬಿಡುತ್ತೆ. ಸೊ ನೋಡಿ ಇಷ್ಟಾದರೆ ಸಾಕು. ಇವಾಗ ಚಟ್ನಿಗೆ ರೆಡಿ ಮಾಡ್ಕೋತೀನಿ. ಸೊ ಚಟ್ನಿಗೆ ಈ ಕಡಲೆಬೀಜ ಚಟ್ನಿಗೆ ಆಲ್ರೆಡಿ ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕಡಲೆ ಬೀಜನೆಲ್ಲ ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚಟ್ನಿ ರುಬ್ಕೋಬೇಕಷ್ಟೇ. ಇದಕ್ಕೆ ಯಾವುದೇ ಥರ ಒಗ್ಗರಣೆ ಕೂಡ ಬೇಡ, ಹಾಗೇ ತಿನ್ಬೋದು. ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡ್ರೆ ನೀರು ಚಟ್ನಿ ಕೂಡ ಆಗಿಬಿಡತ್ತೆ, ಚೆನ್ನಾಗಿರುತ್ತೆ ಇಡ್ಲಿಗೆಲ್ಲನೂ. ಸೊ ಇವಾಗ ಅದು 2 ಟೈಮ್ಗೆ ಆಗೋಷ್ಟು ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಟಿಫನ್ ಬಾಕ್ಸ್ಗೆ ಚಟ್ನಿ ತೊಗೊಂಡು ಹೋಗೋದಿಲ್ಲ, ಬರೀ ಇವಾಗ ಬೆಳಗ್ಗೆ ಒಂದು ಟೈಮ್ ಮಾತ್ರ ಹಸ್ಬೆಂಡ್ಗೆ ಕಟ್ಟಿರ್ತೀನಿ ಅಷ್ಟೇ. ಮಧ್ಯಾಹ್ನಕ್ಕೆ ಇದನ್ನು ಕಟ್ಟೋದಿಲ್ಲ, ನೈಟಿಗೆ ಮಾತ್ರನೇ. ಮಕ್ಕಳು ಈ ಚಟ್ನಿ ತೊಗೊಂಡು ಹೋಗೋದಿಲ್ಲ ಸ್ಕೂಲ್ಗೆ, ಹಾಗಾಗಿ ಇದಕ್ಕೆ ಬೇಕಿದ್ದರೆ ನೀರನ್ನು ಆ್ಯಡ್ ಮಾಡ್ಕೊಬೋದು. ಇದು ಇಡ್ಲಿಗೆಲ್ಲನೂ ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ನೀರು ಚಟ್ನಿ ಆಗಿಬಿಡುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ಅದೇ ಈಗ ಮಿಕ್ಸಿ ಜಾರ್ಗೆ ಟೊಮೆಟೊನೆಲ್ಲ ಹಾಕ್ಕೋತಾ ಇದ್ದೀನಿ ಟೊಮೆಟೊ ಚಟ್ನಿ ಮಾಡ್ಕೊಳ್ಳೋದಕ್ಕೆ. ಈ ಟೊಮೆಟೊ ಚಟ್ನಿಗೆ ಯಾವುದೇ ಥರ ನೀರನ್ನು ಆ್ಯಡ್ ಮಾಡಬಾರ್ದು. ನೀರನ್ನು ಆ್ಯಡ್ ಮಾಡ್ದಿರ ಹಾಗೆಯೇ ಟೊಮೆಟೊ ಚಟ್ನಿ ಮಾಡ್ಕೊಳ್ಬೇಕು. ಆವಾಗ ನಾವು ಫ್ರಿಜ್ಜಲ್ಲೇ ಇಡಬೇಕಂತೇನಿಲ್ಲ, ಹೊರಗಡೆ ಇಟ್ಟರು ಕೂಡ ಚೆನ್ನಾಗೇ ಇರುತ್ತೆ.
ಸೊ ಇವಾಗ ಇದು ರೆಡಿ. ಇವಾಗ ಇದಾಗಿದೆ, ಸ್ವಲ್ಪ ಆರಬೇಕದು. ಆರಿದ ಮೇಲೆ ಇದನ್ನು ರುಬ್ಕೊಬೇಕು. ಸೊ ನೀರೇನು ಹಾಕದೆ ರುಬ್ಕೋಬೇಕು ಅಷ್ಟೇನೆ. ಕೆಲವ್ರು ಹೇಳಿದ್ರಿ, ಮಿಕ್ಸಿ ಜಾರ್ ಚೇಂಜ್ ಮಾಡ್ಬೋದಾಗಿತ್ತಲ್ವ, ಮಿಕ್ಸಿ ಚೇಂಜ್ ಮಾಡ್ಬೋದಾಗಿತ್ತಲ್ವಾ ಅಂತ. ಬಟ್ ಇದು ಚೆನ್ನಾಗೇ ಓಡ್ತಾ ಇದೆ, ಹಾಗಾಗಿ ನನಗೆ ಯಾಕೋ ಚೇಂಜ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಅದೇನಾದರೂ ತೀರಾ ಕೆಟ್ಟೋದ್ರೆ ಆಮೇಲೆ ನಾನು ಚೇಂಜ್ ಮಾಡ್ಕೋತೀನಿ ಮಿಕ್ಸಿ ಜಾರು ಅಥವಾ ಮಿಕ್ಸಿನ. ಇವಾಗ ನೋಡಿ, ಟೊಮೆಟೊ ಚಟ್ನಿ ಕೂಡ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಬಿಸಿ ಬಿಸಿ ಅನ್ನಕ್ಕಂತೂ ಇದು ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಬಿಸಿ ಮುದ್ದೆಗೆ ಮತ್ತು ಅನ್ನಕ್ಕೆ ಹಾಕ್ಕೊಂಡು ತಿನ್ನೋದಕ್ಕೆ. ಸೊ ಈಗೆಲ್ಲ ಚಟ್ನಿಗಳು ರೆಡಿ ಆಯಿತು. ಸಾಗು ಕೂಡ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಇವಾಗ ಸಾಗು ಕೂಡ ರೆಡಿ ಆಗಿದೆ. ಸೊ ಎಲ್ಲ ಇವಾಗ ಅಡುಗೆಗಳೆಲ್ಲ ರೆಡಿ ಆಯಿತು. ಇನ್ನು ಪೂರಿ ಒಂದು ಲಟ್ಟಿಸ್ಕೋಬೇಕು. ಜೊತೆಗೆ ಒಂದು ಲೋಟ ಅಕ್ಕಿ ಕೂಡ ತೊಳೆದಿಟ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ಪೂರಿ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಪೂರಿ ಲಟ್ಟಿಸ್ಕೊಂಡು ಒಂದು ಕಡೆ ಇಟ್ಕೊಂಡು ಒಂದೇ ಸಲ ಪೂರಿಗಳನ್ನ ಕರ್ಕೊಳ್ತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಕೆಲವ್ರಿಗೆ ನೋಡೋರ ಕಣ್ಣಿಗೆ ನಾವು ಚೆನ್ನಾಗೇ ಇರ್ತೀವಿ, ಬಟ್ ಒಳಗಡೆ ಎಷ್ಟು ಪ್ರಾಬ್ಲಮ್ಸ್ ಇರುತ್ತೆ, ಎಷ್ಟು ಕಷ್ಟಗಳಿರುತ್ತೆ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ. ನೋಡೋರಿಗೆ ಸಾವಿರ ಹೇಳ್ತಾರೆ, ಅವ್ರು ಹಾಗೆ ಹೀಗೆ ಬಾಯಿಗೆ ಬಂದಿದ್ದೇ ಮಾತಾಡ್ಕೊಳ್ತಾರೆ, ನಾವು ಅವ್ರಿಗೆ ಇಷ್ಟ ಬಂದಂಗೆ ಹೇಳ್ತಾ ಇರ್ತಾರೆ. ಒಬ್ಬರ ಬಗ್ಗೆ ಯಾಕೆ ಮಾತಾಡಬೇಕು ಅಲ್ವಾ? ಅವ್ರ ಫಸ್ಟ್ ಆಫ್ ಆಲ್ ನಮ್ಮ ಮನೇಲೇ ಎಷ್ಟೊಂದು ಪ್ರಾಬ್ಲಮ್ಸ್ ಇರುತ್ತೆ, ನಾವು ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಿಲ್ಲ. ಅದನ್ನ ಬಿಟ್ಬಿಟ್ಟು ಪಕ್ಕದ ಮನೆಯವರಲ್ಲಿ ಏನು ಪ್ರಾಬ್ಲಮ್ಸ್ ಇರುತ್ತೆ ಅಂತ ನೋಡ್ತಾ ಇರ್ತೀವಲ್ವ. ಸೊ ಅದು ತುಂಬ ಕೆಟ್ಟ ಒಂದು ಹ್ಯಾಬಿಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಯಾವಾಗ್ಲೂ ಒಬ್ಬರನ್ನ ನೋಡಿ ಜಡ್ಜ್ ಮಾಡಬಾರ್ದು. ಸೊ ಹೊರಗಡೆಯಿಂದ ಒಬ್ಬರನ್ನ ನೋಡಿ ಜಡ್ಜ್ ಮಾಡಬಾರ್ದಲ್ವ. ನಮ್ದು ಏನು ಪ್ರಾಬ್ಲಮ್ಸ್ ಇರುತ್ತೆ ನಮಗೆ ಮಾತ್ರ ಗೊತ್ತಿರುತ್ತೆ. ನೋಡೋರ ಕಣ್ಣಿಗೆ ಏನು ನಾವು ಚೆನ್ನಾಗೇ ಕಾಣ್ತಾ ಇರ್ತೀವಿ, ಒಳ್ಳೊಳ್ಳೆ ಬಟ್ಟೆ ಹಾಕ್ಕೊತಿರ್ತೀವಿ, ಚೆನ್ನಾಗಿ ರೆಡಿ ಆಗಿರ್ತೀವಿ, ಎಲ್ಲನೂ ಇರುತ್ತೆ. ಆದರೆ ಮನೆ ಒಳಗಡೆ ಏನೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ, ಏನೆಲ್ಲ ನಡೀತಿರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಅದು ಎಲ್ಲೂ ಕೂಡ ಯಾರೂ ಶೇರ್ ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಮತ್ತೆ ಆಡ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಯಾರು ಕೂಡ ಎಲ್ಲೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಹಾಗಾಗಿ ಆದಷ್ಟು ಬೇರೆಯವ್ರ ಮನೆ ಬಗ್ಗೆ ಮಾತಾಡೋದಕ್ಕಿಂತ ನಮ್ಮದೇನಿದೆ ಅಷ್ಟೇ ಮಾತಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಅಕ್ಕಪಕ್ಕದ ಮನೆಯವರೆಲ್ಲರೂ ಇದೇ ಥರ ಇರ್ತಾರೆ ಕೆಲವರು. ಎಸ್ಪೆಷಲಿ ಇವಾಗ ಯಾರಾದರೂ ಕೆಲ್ಸಕ್ಕೆ ಹೋಗ್ತಿದ್ರೆ ಅವ್ರನ್ನ ನೋಡಿ, ಅವರು ಕೆಲ್ಸಕ್ಕೆ ಹೋಗೋದಿಲ್ಲ, ಬಟ್ ಅವ್ರನ್ನ ನೋಡಿ ಆಡ್ಕೋತಾ ಇರ್ತಾರೆ. ಅದಕ್ಕೋಸ್ಕರ ಹೇಳಿದ್ದು. ಯಾಕಂದರೆ ನಮ್ಮ ಮನೆ ಹತ್ರನೂ ಒಂದು ಕೆಲವ್ರು ಇರ್ತಾರೆ ಆ ಥರ, ಅವ್ರಿಗೇನು ಕೆಲಸ ಇರೋದಿಲ್ಲ, ಸುಮ್ಮನೆ ಹೊರಗಡೆ ಕುತ್ಕೊಂಡು ಹರಟೆ ಹೊಡಿತಾ ಇರ್ತಾರೆ. ಆದರೆ ನಾವೇನಾದರೂ ಕೆಲ್ಸಕ್ಕೆ ಹೋಗ್ತಾ ಬರ್ತಾಯಿದ್ರೆ ನೋಡಿಕೊಂಡು ಆಡ್ಕೊತಾ ಇರ್ತಾರೆ. ಬಟ್ ಅದೇನು ಆಡ್ಕೊತಿರ್ತಾರೋ ಏನೋ, ಒಂದೊಂದು ಸಲ ನನ್ನ ಕಿವಿಗೂ ಬೀಳುತ್ತೆ. ಬಟ್ ಆದರೆ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಏನಾದರೂ ಮಾಡ್ಕೊಂಡು ಹೋಗಿ, ನಾಯಿ ಬೊಗಳ್ತಾ ಇದೆ ಲೋಕ ಹಾಳಾಗತ್ತಾ ಅಂತ ಅಂದ್ಕೊಂಡು ನಾನು ಹೋಗ್ತಾ ಇರ್ತೀನಿ. ಅಂದರೆ ಯಾವುದಾದ್ರೂ ಡ್ರೆಸ್ ಮಾಡ್ಕೊಂಡು ಹೋದರೆ ಆಗಲಿ ಅಥವಾ ಹೆಂಗಾದರೂ ಸರಿ, ಹೋಗ್ತಾ ಬರ್ತಾ ನೋಡಿದ್ರೆ ಏನಾದರೂ ಒಂದು ಮಾತಾಡ್ತಾ ಇರ್ತಾರೆ. ಅದು ನಂಗೆ ಇಷ್ಟ ಆಗೋದಿಲ್ಲ ಆ ಥರ ಇದ್ದರೆ.
It's okay, ಪರವಾಗಿಲ್ಲ. ಆದರೂ ಕೂಡ ವ್ಯಕ್ತಿಗಳನ್ನ ಜಡ್ಜ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಬೇಕು. ಸೊ ಅವರು ಹೊರಗಡೆಯಿಂದ ಒಂದೇ ಥರ ಇರೋದಿಲ್ಲ, ಅವ್ರಿಗೂ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ. ನಾನು ಒಬ್ಬರ ಬಗ್ಗೆ ಅಂತಲೇ ಹೇಳ್ತಾ ಇಲ್ಲ, ಅಥವಾ ನನ್ನ ಬಗ್ಗೆ ಅಂತಲೂ ಹೇಳ್ತಾ ಇಲ್ಲ. ನಾರ್ಮಲಾಗಿ ಜನಗಳು ಹೀಗೆ ಇರ್ತಾರೆ ಅಂತ ಹೇಳ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅಲ್ವಾ? ಅದಕ್ಕೋಸ್ಕರ ಇದನ್ನು ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದ್ದೀನಿ. ನಿಮಗೂ ಏನಾದರೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಶೇರ್ ಮಾಡಿ. ನಿಮ್ಮನ್ನ ಕೂಡ ಆ ಥರ ಜನಗಳು ಜಡ್ಜ್ ಮಾಡ್ತಾರಾ ಅನ್ನೋದನ್ನು. ಓಕೆ, ನೋಡ್ತಾ ಇದ್ದೀರಲ್ಲ, ಇವಾಗ ಚೆನ್ನಾಗಿ ಉಬ್ಬಿ ಬಂದಿದೆ ಪೂರಿಗಳೆಲ್ಲನೂ, ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಮಾಡಿರೋ ಥರನೇ ಮಾಡಿದ್ರೆ ಪರ್ಫೆಕ್ಟಾಗಿ ಈ ಥರ ಉಬ್ಬಿ ಬರುತ್ತೆ. ಸೊ ಇವಾಗ ಪೂರಿಗಳೆಲ್ಲ ಆಯಿತು. ಇನ್ನು ನಂದು ಕೂಡ ಎಲ್ಲ ಕೆಲಸ ಮುಗೀತು. ಬಿದ್ದಿರೋಂಥ ಎಲ್ಲ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಬಿಟ್ಟು ಇನ್ನು ನಾನು ಕೂಡ ರೆಡಿ ಆಗಬೇಕು. ಬಾಕ್ಸ್ಗಳೆಲ್ಲ ಕಟ್ಟಬೇಕು. ಇನ್ನೂ ತುಂಬ ಕೆಲಸ ಇದೆ. ಆಮೇಲೆ ಅದು ಯಾವುದನ್ನು ನಂಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ. ಸೊ ವೀಡಿಯೋ ಮಾಡ್ಕೋಬೇಕಂದ್ರೆ ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಹಾಗಾಗಿ ವಿಜಯ್ ಇದ್ದರೆ ಅಥವಾ ವಿನಯ್ ಇದ್ದರೆ ಅವ್ರು ರೆಡಿ ಆಗಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಡ್ತಾರೆ. ಇಲ್ಲಾಂದರೆ ಟ್ರೈಪಾಡಲ್ಲಿ ಫಿಕ್ಸ್ ಮಾಡಿ ಮಾಡ್ಕೋಬೇಕು. ಒಂದೊಂದು ಸಲ ಅಷ್ಟಕ್ಕೂ ಟೈಮ್ ಇರೋದಿಲ್ಲ. ಹಾಗಾಗಿ ಕೆಲವೊಂದನ್ನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಾರ್ಮಲಾಗಿ ನೋಡೇ ಇರ್ತೀರಲ್ವ ನನ್ನ ರುಟೀನ್ನ ಅಂತ ಹೇಳಿ ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಂಡಿಲ್ಲ. ಓಕೆ ಫ್ರೆಂಡ್ಸು, ಇವತ್ತು ಇಷ್ಟು ಬ್ಯುಸಿ ರೊಟೀನ್ ಇತ್ತು ನನ್ನದು. ನಾಳೆ ಏನು ರೊಟೀನ್ ಇರುತ್ತೆ? ಸೊ ಡೈಲಿ ಡೈಲಿ ರೊಟೀನನ್ನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಇನ್ನು ಮುಂದೆ ಬರೋ ವೀಡಿಯೋಸ್ಗಳಲ್ಲಿ. ಈಗ ಮಾಡ್ತಾ ಮಾಡ್ತಾ ಎಲ್ಲ ಕೆಲಸಗಳನ್ನು ಮಾಡ್ಕೋತಾ ಇದ್ದೀನಿ. ಮಾಡಿಕೊಂಡು ಇನ್ನು ನಾನು ಕೂಡ ಕೆಲಸಕ್ಕೆ ರೆಡಿ ಆಗಬೇಕು. ಸೊ ಇಷ್ಟೆಲ್ಲ ಮುಗಿಸಿ ನಾನು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಅಡುಗೆ ಕೆಲಸಗಳನ್ನ ಮಾಡಿಕೊಂಡು ಜೊತೆ ಜೊತೆಗೆ ಮನೆ ಕೆಲಸಗಳನ್ನ ಮಾಡಿಕೊಂಡು ಮಕ್ಕಳನ್ನ ನೋಡ್ಕೊಂಡೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಈಗ ಆಫೀಸ್ಗೂ ಕೂಡ ರೆಡಿ ಆಗಿದ್ದೀನಿ. ಇನ್ನು ಆಫೀಸ್ಗೆ ಹೋಗಬೇಕು. ಆಫೀಸ್ಗೆ ಹೋಗೋಷ್ಟೊತ್ತಿಗೆ ಮನೆಯೆಲ್ಲ ಎಷ್ಟು ಕ್ಲೀನಾಗಿರುತ್ತೆ, ಯಾವ ಥರ ಇಟ್ಟಿರ್ತೀನಿ ಮನೆ ಆಲ್ರೆಡಿ ನಾನು ತುಂಬ ಸಲ ಶೇರ್ ಮಾಡಿದ್ದೀನಿ. ಇವತ್ತು ಕೂಡ ಒಂದು ಸಲ ಶೇರ್ ಮಾಡಿಬಿಡ್ತೀನಿ, ನೋಡ್ಕೊಂಡು ಬನ್ನಿ. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care friends. ಮತ್ತು ಈಗ ಟೈಮ್ ಆಯಿತು, ಬೇಗ ಬೇಗ ನಾನು ಈಗ ಹೊರಡಬೇಕು. ಸೊ ನೋಡಿ, ಆಲ್ರೆಡಿ ಆಗಿದೆ, 8:50 ಆಗಿದೆ ಟೈಮು. ಸೊ ನೋಡ್ತಾ ಇದ್ದೀರಲ್ಲ, ಅದು 8:50 ಆಗಿದೆ. ಇನ್ನು ಮನೆ ಕೂಡ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿ. ಸೊ ಎಲ್ಲನೂ ಕ್ಲೀನ್ ಮಾಡಿ ಈಗ ನಾನು ಕೂಡ ರೆಡಿ ಆಗಿದ್ದೀನಿ. ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ಆಯಿತು. ಇವಾಗ ಹೋಗ್ತಾ ಇದ್ದೀನಿ. ನಾನು ಬ್ಯಾಗ್ ಹಾಕ್ಕೊಂಡು ಹಸ್ಬೆಂಡ್ದು ಬ್ಯಾಗ್ ಎತ್ಕೊಂಡು ಹೊರಡ್ತಾ ಇದ್ದೀನಿ friends. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye.